ಇದೇ ಇದೇ ಪರಶಿವನ ಮಹಲಿಂಗ, ಇದೇ ಇದೇ ನಂಜುಂಡೇಶ್ವರ ಲಿಂಗ, ಇದೇ ಇದೇ ವಿಷಕಂಠನ ಮಹಲಿಂಗ.
ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಂದಿನಿ ಬಡಾವಣೆಯ ಜೈ ಮಾರುತಿ ನಗರದಲ್ಲಿರುವ ಮಹಾನಂದ ಮಠ ಶಿವ ದೇವಾಲಯದಲ್ಲಿ ವಿಜೃಂಭಣೆಯ ಪುಷ್ಪಾಲಂಕಾರ, ಶಿವನ ದರ್ಶನಕ್ಕೆ ಬರುವ ಭಕ್ತರಿಗೆ ಪ್ರಸಾದ ಮತ್ತು ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮ. ಮಹಾಭಕ್ತರು ಸರದಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದರು. ಶಿವರಾತ್ರಿ ಹಬ್ಬದ ಶುಭಾಶಯಗಳು. ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ಭಕ್ತರಿಗೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು.
ಓಂ ಜಗದೀಶ್ವರನೇ ಶರಣು, ಓಂ ಗೌರೀವರನೇ ಶರಣು.
ಓಂ ಜಗದೀಶ್ವರನೇ ಶರಣು, ಓಂ ಗೌರೀವರನೇ ಶರಣು.
ಓಂ ನೀಲಲೋಹಿತ ಶರಣು, ಓಂ ಪರಮೇಶ್ವರನೇ ಶರಣು.
ಓಂ ನೀಲಲೋಹಿತ ಶರಣು, ಓಂ ಪರಮೇಶ್ವರನೇ ಶರಣು.
ಓಂ ಜಗದೀಶ್ವರನೇ ಶರಣು, ಓಂ ಗೌರೀವರನೇ ಶರಣು.
ಓಂ ಜಗದೀಶ್ವರನೇ ಶರಣು, ಓಂ ಗೌರೀವರನೇ ಶರಣು.
ನೀಯೇ ಶರಣು.
ಮೊದಲನೇದಾಗಿ ಇಡೀ ಕರ್ನಾಟಕ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಆ ಶಿವ ಒಳ್ಳೇದು ಮಾಡಲಿ. ಇವತ್ತು ನಮ್ಮ ದೇವಸ್ಥಾನ ನಮ್ಮ ದೇವಸ್ಥಾನದಲ್ಲಿ ನಾವು ಪ್ರತಿ ವರ್ಷ ಮಾಡ್ದಂಗೆ ಈ ವರ್ಷವೂ ಭಾಳ ಬದಲಾವಣೆ ಮಾಡಿದ್ದೀವಿ. ಬೆಳಗ್ಗೆಯಿಂದನೂ ಇದೇ ಥರ ಭಕ್ತರು ಉತ್ಸಾಹದಿಂದ ಅಭಿಷೇಕ ಮಾಡೋದಾಗಲಿ, ಪೂಜೆ ಭಾಗವಹಿಸೋದಾಗಲಿ ಮಾಡ್ತಾಯಿದ್ದಾರೆ. ನಾವು ಪ್ರಸಾದ ಅನ್ನದಾನ ಕಾರ್ಯಕ್ರಮನೂ ಹಂಚ್ಕೊಂಡಿದ್ದೀವಿ, ಅದು ನಡೀತಾ ಇದೆ. ಇದು ವರ್ಷ ವರ್ಷಕ್ಕಿಂತ ಇದು ತುಂಬ ಜಾಸ್ತಿ ಆಗ್ತಾಯಿದೆ. ಆಮೇಲೆ ಜನನೂ ಜಾಸ್ತಿ ಆಗಿದ್ದಾರೆ, ತುಂಬ ದೂರದಿಂದನೂ ಬರ್ತಾ ಇದ್ದಾರೆ. ಯಾಕೆ ಅಂದರೆ ಅದು ಮತ್ತು ಅವ್ರಿಗೆ ಅನ್ಸಿದ್ದು ಅನ್ಸ್ ಹರ್ಸ್ಕೊಂಡಿರ್ತಾರೆ. ಕೆಲಸ ಆಗಿದ್ಮೇಲೆ ಪಾಪ ಅವರು ಪದೇ ಪದೇ ಬರ್ತಾ ಇದ್ದಾರೆ. ಸಂಜೆ ನಮ್ಮ ಗೊರವನಹಳ್ಳಿ ದೇವಸ್ಥಾನ ಲಕ್ಷ್ಮೀ ಮೇಡಮ್ ಅವರಿದ್ದಾರೆ, ಅವರಿಂದ ಭಕ್ತಿಗೀತೆ ಭಾವಗೀತೆ ಕಾರ್ಯಕ್ರಮ ಇದೆ. ಆಮೇಲೆ ಆ ಒಂದು ಡ್ಯಾನ್ಸ್ ಅಕಾಡೆಮಿಯಿಂದ ಸಣ್ಣ ಮಕ್ಕಳದು ನೃತ್ಯ ಪ್ರೋಗ್ರಾಮು ಇದೆ.
ಈ ದೇವಾಲಯದಲ್ಲಿ ಶಿವನ ಪ್ರತಿರೂಪ ಇರೋದ್ರಿಂದ ಶಿವರಾತ್ರಿಲೇ ಜಾಸ್ತಿ ವಿಶೇಷ ಅನ್ನದಾನ ಇರ್ಬೋದು, ಭಕ್ತಾದಿಗಳಿಗೆ ಊಟ ವ್ಯವಸ್ಥೆ ಮಾಡಿದ್ದಾರೆ, ಲೈಟ್ ಅಲಂಕಾರ.
ಹೌದು, ಲೈಟು, ಹೂವು ಮತ್ತು ಗರ್ಭಗುಡಿಗೂ ಭಾಳ ವಿಶೇಷವಾಗಿ ಅಲಂಕಾರ ಮಾಡಿದ್ದೀವಿ. ಅನ್ನದಾನ ನಾವು ಪ್ರತಿ ಹುಣ್ಣಿಮೆಗೂ ಮಾಡ್ತೀವಿ, ಬಟ್ ಶಿವರಾತ್ರಿಲಿ ತುಂಬ ಜಾಸ್ತಿ ಮಾಡ್ತೀವಿ.
ಭಕ್ತಾದಿಗಳಿಗೆ ಮತ್ತು ಕ್ಷೇತ್ರದ ಜನತೆ ಏನು ಕೇಳ್ತೀರಾ ಸರ್?
ಎಲ್ಲರಿಗೂ ಒಳ್ಳೇದಾಗಲಿ, ಶಿವನ ದರ್ಶನ ಮಾಡಿ ಇವತ್ತು ಶಿವರಾತ್ರಿ ಒಳ್ಳೇದು ಮಾತಾಡಿ ಒಳ್ಳೇದಾಗಲಿ ಅಂತ ಕೇಳ್ಕೊಂತೀನಿ.
ಓಂ ಗೌರಿ ವರನೆ ಶರಣು.
ಓಂ ಜಗದೀಶ್ವರನೇ ಶರಣು. ಓಂ ಗೌರೀವರನೇ ಶರಣು.
ಓಂ ನೀಲಲೋಹಿತ ಶರಣು. ಓಂ ಪರಮೇಶ್ವರನೆ ಶರಣು.
ಓಂ ನೀಲಲೋಹಿತ ಶರಣು. ಓಂ ಪರಮೇಶ್ವರನೇ ಶರಣು.
ಓಂ ಜಗದೀಶ್ವರನೆ ಶರಣು. ಓಂ ಗೌರಿ ವರನೆ ಶರಣು.
ಓಂ ಜಗದೀಶ್ವರನೇ ಶರಣು. ಓಂ ಗೌರೀವರನೇ ಶರಣು.
ಸೋಮವಾರ ಬಂದಿತೆಂದರೆ ಶಿವನ ಪೂಜಿಸು, ಸೋಮನಾಥೇಶ್ವರನ ಒಲವನು ಗಳಿಸು. ಸೋಮವಾರ ಬಂದಿತೆಂದರೆ ಶಿವನ ಪೂಜಿಸು, ಸೋಮನಾಥೇಶ್ವರನ ಒಲವನು ಗಳಿಸು, ಒಲವನು ಗಳಿಸು.
ಸಮಸ್ತ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬ ಶುಭಾಶಯಗಳು. ಏನಿವತ್ತ ನಾಡಿನಾದ್ಯಂತ, ದೇಶದಾದ್ಯಂತ ಶಿವರಾತ್ರಿ ಹಬ್ಬ ನಡೀತಾ ಇದೆ. ಈ ಶಿವರಾತ್ರಿ ಹಬ್ಬಕ್ಕೆ ಎಲ್ಲ ಭಕ್ತಾದಿಗಳು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಜೈಮಾರುತಿ ನಗರದಲ್ಲಿ ಇರ್ತಕ್ಕಂಥ ಶಿವ ದೇವಾಲಯದಲ್ಲಿ ತುಂಬ ಅಚ್ಚುಕಟ್ಟಾಗಿ ಈ ದೇವಸ್ಥಾನ ಆಡಳಿತ ಮಧ್ಯದ ಅಧ್ಯಕ್ಷರಾದಂಥ ಮನೋಹರ್ ಗೌಡರು ಪ್ರತಿ ವರ್ಷ ಈ ವರ್ಷವೂ ಸಹ ಅದ್ಭುತವಾದ ಅಲಂಕಾರ, ಸ್ವಾಮಿಗೆ ವಿಶೇಷವಾದ ಪೂಜೆ, ಅಭಿಷೇಕ, ಬಿಲ್ವಾತ್ರ ಪೂಜೆ ಎಲ್ಲ ಪೂಜೆಯನ್ನು ಸಹ ನೆರವೇರಿಸಿದ್ದಾರೆ. ಅದೇ ರೀತಿ ಭಕ್ತ ಮಹಾಶಯರು ಸಹ ಬೆಳಗ್ಗೆ ಆರು ಗಂಟೆಯಿಂದಲೂ ಸಹ ಜಾಸ್ತಿ ಸಂಖ್ಯೆಯಲ್ಲಿ ಸರತಿ ಸಾಲು ನಿಂತು ಇವತ್ತು ಪರಮಾತ್ಮ ದರ್ಶನ ಪಡಿತಾ ಇದ್ದಾರೆ. ಹಾಗೆ ಪ್ರಸಾದ ವಿನಿಯೋಗ ಇದೆ. ಸಂಜೆ ಸಂಜೆ ಇಲ್ಲಿ ಒಂದು ಸುಗಮ ಸಂಗೀತ ಕಾರ್ಯಕ್ರಮ ಸಹ ಇಡೀ ರಾತ್ರಿ ನಡೆಯುತ್ತೆ. ಎಲ್ಲ ಭಕ್ತ ಮಹಾಶಯರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಸುಗಮ ಸಂಗೀತ ಕಾರ್ಯಕ್ರಮ ಇರ್ಬೋದು, ದೇವಾಲಯದ ಎಲ್ಲ ಒಂದು ಆಡಳಿತ ಮಂಡಳಿ ಸಹ ಎಲ್ಲ ಭಕ್ತಾದಿಗಳು ಸಹ ಕೈ ಸೇರಿಸಬೇಕು ಅಂತ ಕೇಳ್ಕೊತಾ ಮತ್ತೊಮ್ಮೆ ಈ ನಾಡಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.
ಓಂ ನಮಃ ಶಿವಾಯ. ಶಿವರಾತ್ರಿ ಹಬ್ಬದ ಎಲ್ಲ ನಾಡಿನ ಜನತೆಗೆ ಶುಭಾಶಯಗಳು ಕೋರುತ್ತಾ, ಶಿವ ಶಿವ ಶಿವಾಲಯದಲ್ಲಿ ಎಂದಿನಂತೆ ವರ್ಷ ವರ್ಷವೂ ಅದ್ಧೂರಿಯಾಗಿ ಉತ್ಸವವನ್ನು ನಡೆಯುತ್ತದೆ. ಶಿವರಾತ್ರಿ ಜಾಗರಣೆ ಮಾಡಿ ಭಗವಂತ ಎಲ್ಲರಿಗೂ ಆಯುಷ್ಯಾಭಿವೃದ್ಧಿ ಕೊಡಲಿ, ಕಾಡಲಿ ಅಂತ, ಕಾಪಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ.
ಸೋಮವಾರ ಬಂದಿತೆಂದರೆ ಶಿವನ ಪೂಜಿಸು, ಸೋಮನಾಥೇಶ್ವರನ ಒಲವನು ಗಳಿಸು. ಸೋಮವಾರ ಬಂದಿತೆಂದರೆ ಶಿವನ ಪೂಜಿಸು, ಸೋಮನಾಥೇಶ್ವರನ ಒಲವನು ಗಳಿಸು, ಒಲವನು ಗಳಿಸು.